ಎಲ್ರಿಗೂ ನಮಸ್ಕಾರ, ಅಪ್ಪೀಸ್ ಕುಕ್ಕರಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ಬ್ರಾನ ಟೈಟ್ ಹಾಕೋದ್ರಿಂದ ಸ್ತನ ಕ್ಯಾನ್ಸರ್ ಬರುತ್ತೆ. ಅಂಡರ್ವೈರ್ ಬ್ರಾ ಹಾಕೋದ್ರಿಂದ ಬ್ರೆಸ್ಟ್ ಕ್ಯಾನ್ಸರ್ ಬರುತ್ತೆ. ರಾತ್ರಿ ಮಲಗ್ತಾ ಬ್ರಾ ಹಾಕಿದ್ರೆ ಸ್ತನ ಕ್ಯಾನ್ಸರ್ ಬರುತ್ತಂತೆ. ಹುಡುಗಿರು ಇಂತಹ ಭಯಾನಕ ಹೇಳಿಕೆಗಳನ್ನ ಗ್ಯಾರಂಟಿ ಕೇಳಿರ್ತೀರ. ಹಾಗಾದ್ರೆ ನಿಜಕ್ಕೂ ರಾತ್ರಿ ಮಲಗ್ತಾ ಬ್ರಾ ಹಾಕಿದ್ರೆ ನಿಜಕ್ಕೂ ಕ್ಯಾನ್ಸರ್ ಬರುತ್ತಾ? ಬ್ರಾ ಟೈಟ್ ಹಾಕೋದ್ರಿಂದ ಕ್ಯಾನ್ಸರ್ ನಿಜಕ್ಕೂ ಬರುತ್ತಾ? ಇದಕ್ಕೆ ಡಾಕ್ಟರ್ ಏನ್ ಹೇಳ್ತಾರೆ, ಸತ್ಯ ಏನು ನೋಡೋಣ. ಇಲ್ಲಿದೆ ನೋಡಿ ಇಂಟ್ರೆಸ್ಟಿಂಗ್ ರಿಪೋರ್ಟ್. ವೀಕ್ಷಕರೇ, ಮಹಿಳೆಯರನ್ನ ಸದ್ಯ ಕಾಡ್ತಾ ಇರುವ ಮಹಾಮಾರಿ ಅಂದ್ರೆ ಅದು ಬ್ರೆಸ್ಟ್ ಕ್ಯಾನ್ಸರ್. ಸ್ತನ ಕ್ಯಾನ್ಸರ್ ಹೆಚ್ಚಾಗ್ತಾ ಇದೆ ದಿನದಿಂದ ದಿನಕ್ಕೆ. ಯಾವಾಗ ಏನ್ ಆಗುತ್ತೋ ಅನ್ನೋ ಭಯ ಹೆಣ್ಮಕ್ಳನ್ನ ಕಾಡ್ತಾನೆ ಇದೆ. ಈಗ ನಿಜವಾಗ್ಲೂ ರಾತ್ರಿ ಮಲಗ್ತಾ ಬ್ರಾ ಹಾಕೊಂಡ್ರೆ ಬ್ರೆಸ್ಟ್ ಕ್ಯಾನ್ಸರ್ ಬರುತ್ತಾ? ಇದು ತುಂಬಾ ಹೆಣ್ಮಕ್ಳನ್ನ ಕಾಡ್ತಾ ಇರುವಂತಹ ಪ್ರಶ್ನೆ. ಡಾಕ್ಟರ್ ನನಗೆ ಹೇಳಿದಂತಹ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ರಾತ್ರಿ ಹೊತ್ತು ಬ್ರಾ ಹಾಕೊಂಡು ಮಲ್ಗೋದ್ರಿಂದ ಸರಿಯಾಗಿ ನಿದ್ದೆ ಬರಲ್ಲ. ಇದು ನಮ್ಗೆ ದೈಹಿಕವಾಗಿ ಮೆಂಟಲಿ ಪರಿಣಾಮ ಬೀರುತ್ತೆ. ಬ್ರಾ ಹಾಕೊಂಡು ಮಲ್ಗೋದ್ರಿಂದ ಚರ್ಮಕ್ಕೆ ಹಾನಿಯಾಗುತ್ತೆ, ಎದೆಯಲ್ಲಿ ರಕ್ತ ಹರಿವಿಗೆ ತೊಂದರೆ ಆಗುತ್ತೆ. ಆದ್ರೆ ರಾತ್ರಿ ಮಲಗಬೇಕಾದ್ರೆ ಬ್ರಾ ಧರಿಸಿದ್ರೆ ಯಾವುದೇ ಕಾರಣಕ್ಕೂ ಬ್ರೆಸ್ಟ್ ಕ್ಯಾನ್ಸರ್ ಬರೋದಿಲ್ಲ. ಇನ್ನೊಂದ್ಸಲ ಹೇಳ್ತೀನಿ, ರಾತ್ರಿ ಹೊತ್ತು ಮಲಗಬೇಕಾದ್ರೆ ಬ್ರಾ ಧರಿಸಿದ್ರೆ ಯಾವುದೇ ಕಾರಣಕ್ಕೂ ಬ್ರೆಸ್ಟ್ ಕ್ಯಾನ್ಸರ್ ಬರೋದಿಲ್ಲ. ಇನ್ಮುಂದೆ ನೀವು ಈ ವಿಚಾರವಾಗಿ ಭಯ ಪಡೋದಕ್ಕೆ ಹೋಗ್ಬೇಡಿ. ಬ್ರಾ ಹಾಕೊಂಡು ಮಲಗಿದ್ರೆ ಇರಿಟೇಟ್ ಆಗಬಹುದು ಅಷ್ಟೇ, ಯಾವುದೇ ಕಾರಣಕ್ಕೂ ಸ್ತನ ಕ್ಯಾನ್ಸರ್ ನಿಮ್ಮನ್ನ ಕಾಡೋದಿಲ್ಲ. ಇನ್ನು ಸೆಕೆಂಡ್ ಒನ್, ಅಂಡರ್ ವೈರ್ ಬ್ರಾ ಹಾಕಿದ್ರೆ ಸ್ತನ ಕ್ಯಾನ್ಸರ್ ಬರುತ್ತೆ ಅನ್ನೋದು ಇದು ಸತ್ಯಕ್ಕೆ ದೂರವಾದ ಮಾತು. ಅಂಡರ್ ವೈರ್ ಬ್ರಾ ಹಾಕೋದ್ರಿಂದ ಸ್ತನ ಕ್ಯಾನ್ಸರ್ ಉಂಟಾಗುತ್ತೆ ಅನ್ನೋದೇ ತಪ್ಪು. ಡಾಕ್ಟರ್ ಹೇಳೋ ಪ್ರಕಾರ ನಾವು ಧರಿಸೋ ಬಟ್ಟೆಗೂ ಈ ಬ್ರೆಸ್ಟ್ ಕ್ಯಾನ್ಸರ್ಗೂ ಯಾವುದೇ ರೀತಿಯ ಸಂಬಂಧ ಇರೋದಿಲ್ಲ. ತುಂಬಾ ಜನರಲ್ಲಿ, ತುಂಬಾ ಹೆಣ್ಮಕ್ಳಲ್ಲಿ ಗೊಂದಲ ಇತ್ತು, ತುಂಬಾನೇ ಸುದ್ದಿ ಹರಿದಾಡ್ತಾ ಇತ್ತು, ಅಂಡರ್ ವೈರ್ ಬ್ರಾ ಹಾಕಿದ್ರೆ ಸ್ತನ ಕ್ಯಾನ್ಸರ್ ಬರುತ್ತಂತೆ ಅಂತ. ಅಂತೆ ಕಂತೆಗಳಿಗೆ ಫುಲ್ ಸ್ಟಾಪ್ ಇಡಿ, ವೈರ್ ಬ್ರಾ ಹಾಕಿದ್ರೆ ಸ್ತನ ಕ್ಯಾನ್ಸರ್ ಬರೋದಿಲ್ಲ. ಇನ್ನು ಮೂರನೇದು, ಟೈಟ್ ಬ್ರಾ ಹಾಕಿದ್ರೆ ಬ್ರೆಸ್ಟ್ ಕ್ಯಾನ್ಸರ್ ಬರುತ್ತೆ. ಇಂತಹ ಒಂದು ಶಾಕಿಂಗ್ ಹೇಳಿಕೆಯನ್ನ ಕೆಲವರು ಕೊಡ್ತಾನೆ ಇರ್ತಾರೆ. ಟೈಟ್ ಆಗಿ ಬ್ರಾ ಹಾಕೋದ್ರಿಂದ ನಿಮ್ಮ ಬ್ರೆಸ್ಟ್ ನಲ್ಲಿ ನೋವು ಕಾಣಿಸ್ಕೊಳ್ಳುತ್ತೆ, ಇರಿಟೇಷನ್ ಆಗುತ್ತೆ, ಇಲ್ಲ ಉಸಿರಾಡೋದಕ್ಕೆ ಕಷ್ಟ ಆಗುತ್ತೆ. ಆದ್ರೆ ಡಾಕ್ಟರ್ ಹೇಳೋ ಪ್ರಕಾರ ಸ್ತನ ಕ್ಯಾನ್ಸರ್ಗೂ ಟೈಟ್ ಆಗಿ ಬ್ರಾ ಹಾಕೊಳ್ಳೋದಕ್ಕೂ ಯಾವುದೇ ಸಂಬಂಧ ಇಲ್ಲ. ಈಗ ನಿಮ್ಗೆ ಕ್ಲಿಯರ್ ಆಗಿರುತ್ತೆ. ನಿಮ್ಗೆ ಇನ್ನೂ ಡೌಟ್ ಇತ್ತು ಅಂತ ಅಂದ್ರೆ ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಅಥವಾ ನೀವು ಯಾವತ್ತಾದ್ರೂ ಹಾಸ್ಪಿಟಲ್ಗೆ ಹೋದಾಗ ಡಾಕ್ಟರ್ ಹತ್ರ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನೀವು ಪಡ್ಕೊಳ್ಬಹುದು. ಹಾಗಾದ್ರೆ ಈ ಕ್ಯಾನ್ಸರ್ ಬರದ ಹಾಗೆ ನಮ್ಮನ್ನ ನಾವು ಕಾಪಾಡ್ಕೊಳ್ಳೋದು ಹೇಗೆ? ಹಾಗಾದ್ರೆ ನಾ ಹೇಳ್ದೆ, ಟೈಟ್ ಬ್ರಾ ಹಾಕಿದ್ರೆ ಬರಲ್ಲ, ಅಂಡರ್ ವೈರ್ ಬ್ರಾ ಹಾಕಿದ್ರೆ ಬರಲ್ಲ, ರಾತ್ರಿ ಮಲ್ಗೋ ಟೈಮ್ನಲ್ಲಿ ಬ್ರಾ ಹಾಕೊಂಡು ಮಲಗಿದ್ರೆ ಕ್ಯಾನ್ಸರ್ ಬರಲ್ಲ ಅಂತ. ಹಾಗಂತ ನಾವು ಕೇರ್ಲೆಸ್ ಆಗಿ ಇರೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಈ ಬ್ರೆಸ್ಟ್ ಕ್ಯಾನ್ಸರ್, ಸ್ತನ ಕ್ಯಾನ್ಸರ್ ಹೆಣ್ಮಕ್ಳನ್ನ ಸಿಕ್ಕಾಪಟ್ಟೆ ಕಾಡ್ತಾ ಇದೆ, ಡೇಂಜರ್ ಆಗಿ ಕಾಡ್ತಾ ಇದೆ, ಭಯಾನಕವಾಗಿ ಕಾಡ್ತಾ ಇದೆ. ಹಾಗಾದ್ರೆ ನಾವೊಂದು ಈ ಮಹಾಮಾರಿಗೆ ತುತ್ತಾಗಬಾರ್ದು ಅಂತ ಅಂದ್ರೆ ನಮ್ಮನ್ನ ನಾವು ಕೇರ್ಫುಲ್ ಆಗಿ ನೋಡ್ಕೋಬೇಕು. ಹಾಗಾದ್ರೆ ಏನ್ ಮಾಡ್ಬೇಕು? ನಮ್ಮ ಆಹಾರ ಪದ್ಧತಿಯನ್ನ ಚೇಂಜ್ ಮಾಡ್ಕೊಳ್ಬೇಕು. ಆಹಾರ ಪದ್ಧತಿಯನ್ನ ಮಿಸ್ ಮಾಡದೆ ಚೇಂಜ್ ಮಾಡ್ಕೊಳ್ಳಿ. ಎಲ್ಲೆಲ್ಲೋ ಹೊರಗಡೆ ಹೋಗ್ತೀರಾ, ಹೊರಗಡೆ ಫುಡ್ ತಿಂತೀರಾ, ಫ್ಯಾಟಿ ಫುಡ್ ತಿಂತೀರಾ ಅಂತಂದ್ರೆ ಅದನ್ನ ಈಗಲೇ ಬದಲಾವಣೆಯನ್ನ ಮಾಡ್ಕೊಳ್ಳಿ. ಜೊತೆಗೆ ನಮ್ಮ ದೇಹಕ್ಕೆ ಎಕ್ಸಸೈಸ್ ಇಂಪಾರ್ಟೆಂಟ್ ಆಗಿ ಬೇಕು, ನಮ್ಮ ದೇಹಕ್ಕೆ ವ್ಯಾಯಾಮ ಬೇಕು. ಹೀಗಾಗಿ ವ್ಯಾಯಾಮವನ್ನ ಮಾಡಿ, ಎಕ್ಸಸೈಸನ್ನ ಮಾಡಿ. ಜಾಸ್ತಿ ಬೇಡ, ಅರ್ಧ ಗಂಟೆ ನಿಮ್ಮ ದೇಹಕ್ಕಾಗಿ ಮೀಸಲಿಡಿ, ಅರ್ಧ ಗಂಟೆ ಎಕ್ಸಸೈಸ್ ಮಾಡಿ. ಅದರಲ್ಲೂ ಮುಖ್ಯವಾಗಿ ಬ್ರೆಸ್ಟ್ಗೆ ಮಾಡುವಂಥ ಎಕ್ಸಸೈಸ್ಗಳು ತುಂಬಾನೇ ಇರುತ್ತೆ. ಆ ಎಕ್ಸಸೈಸ್ಗಳನ್ನು ಮಾಡಿ. ಜೊತೆಗೆ ನಿಮ್ಮ ಸ್ತನದಲ್ಲಿ ಅಂದರೆ ಬ್ರೆಸ್ಟ್ನಲ್ಲಿ ಯಾವುದಾದ್ರೂ ಗೆಡ್ಡೆ ಕಾಣಿಸ್ಕೊಂಡ್ರೆ ಅಥವಾ ನಿಮಗೆ ಕಲರ್ ಚೇಂಜ್ ಆದರೆ, ಬ್ರೆಸ್ಟ್ನಲ್ಲಿ ಕಲರ್ ಚೇಂಜ್ ಆದರೆ ತಕ್ಷಣ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗಬೇಡಿ, ನಿಮಗೆ ನೀವೇ ಡಾಕ್ಟರ್ ಆಗೋದಕ್ಕೆ ಹೋಗಬೇಡಿ. ತಕ್ಷಣ ನಿಮ್ಮ ವೈದ್ಯರನ್ನ ಭೇಟಿಯಾಗಿ ಅದಕ್ಕೆ ಸಲಹೆ ಪಡೀರಿ, ಚೆಕ್ ಮಾಡಿಸಿ. ವೀಕ್ಷಕರೇ, ಇದು ನಿಮ್ಮಲ್ಲಿ ಅವೇರ್ನೆಸ್ ಮೂಡಿಸೋದಕ್ಕಾಗಿ ಮಾಡಿದಂತಹ ವಿಡಿಯೋ. ಟೈಟ್ ಬ್ರಾ ಹಾಕಿದ್ರೆ, ರಾತ್ರಿ ಮಲಗ್ತಾ ಬ್ರಾ ಹಾಕಿದ್ರೆ, ಅಂಡರ್ ವೈರ್ ಬ್ರಾ ಹಾಕಿದ್ರೆ ಬ್ರೆಸ್ಟ್ ಕ್ಯಾನ್ಸರ್ ಬರುತ್ತೆ ಅನ್ನೋದು ಶುದ್ಧ ಸುಳ್ಳು. ಡಾಕ್ಟರ್ ನನಗೆ ತಿಳಿಸಿದ ಮಾಹಿತಿಯನ್ನ ಈಗಾಗಲೇ ಹೇಳಿದ ಹಾಗೆ ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಈ ಮಾಹಿತಿ ಎಲ್ಲಾ ಹೆಣ್ಮಕ್ಳಿಗೂ ಗೊತ್ತಾಗಬೇಕು, ಗೊತ್ತಾಗ್ಲೇಬೇಕು. ಹಾಗಾಗಿ ಈ ವಿಡಿಯೋದಿಂದ ಉಪಯೋಗ ಇದೆ ಅನ್ಸಿದ್ರೆ ದಯವಿಟ್ಟು ಈ ವಿಡಿಯೋವನ್ನ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಇನ್ನು ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ನಾನು ನಿಮ್ಮ ಮುಂದೆ ಹಾಜರಾಗ್ತೀನಿ. ನಮಸ್ಕಾರ.